ಸರ್.
ಬಟ್ ತಪಾಸಣೆ ಕೊಡಿ, ತಪಾಸಣೆ ಮಾಡ್ತಾರೆ.
ಸರ್ ಸರ್ ಸಾಹೇಬ್ರು ಹೇಳೋದು ಬಿಡ್ರಿ ಸರ್.
ತೆಗಿಸ್ಬೇಕನ್ಸಿದೆ.
ಸಾಹೇಬ್ರು ಹೇಳೋದು ಬಿಡ್ರಿ ಸರ್. ಸಾಹೇಬ್ರು ನೋಡಿದ್ರೆ ಏನು ಸರ್? ಸರ್ ಸರ್ ಮಾಡಬೇಡ್ರಿ ಸರ್.
ಚೆಕ್ ಮಾಡೋದನ್ನೇ ಮಾಡ್ತೀವಿ ನಾವು.
ಏನು ಸರ್ ನಮ್ಮವ್ರಾಗಿ ನೀವು ಏನು ಸರ್? ಸಾಹೇಬ್ರು ಹೇಳ್ರ, ಡಿ ಎಸ್ ಪಿ ಸಾಹೇಬ್ರು ಹೇಳೋದು.
ಹಾಂ, ಓಕೆ ಓಕೆ ಸರ್. ಹ್ಞೂ ಅಣ್ಣ, ಅಣ್ಣ ಜಗಳ ಬಿಡಿ, ಕೆಲಸ ಆಗಲಿ. ಹಾಂ, ಅದಕ್ಕೆ ಬಿಡು. ಸರ್ ಮೊಬೈಲ್ ತೆಗೀರಿ, ಮೊಬೈಲ್ ಹೊರಗೆ ತೆಗಿ, ಏನಾಗುತ್ತೆ?
ಇಲ್ಲ
ಹಾಂ ಓಕೆ ಓಕೆ. ಹಾಂ, ಇಲ್ಲಿ ಇಟ್ಕೊಂಬಿಡು ಸರ್, ಸಿಗ್ತಲ್ಲ. ಹಾಂ ಬಿಡು. ಹಾಂ ಹಾಂ, ಇಷ್ಟು ಮಾಡಿ ಏನೆಲ್ಲ ಮೂವತ್ತು ಕೆಲಸ.
ಬಟ್ಟೆ ಬಟ್ಟೆ ಜೂಮ್ ಹಾಕ್ರಿ ಬಟ್ಟೆ ಸರ್.
ಯಾರು?
ಬಟ್ಟೆ ನೋಡ್ತಾ ಇರೋದು ಬಟ್ಟೆ ಆತ್ ಆತನ ಬಟ್ಟೆ ನೋಡ್ತಾರೆ ಬಟ್ಟೆ ಜೂಮ್ ಬಟ್ಟೆ.
ಏ ಒಂದು ನಿಮಿಷ ತಡೀರಿ, ಹೋಗಂತೀರಿ ನೀವು. ಆಯ್ತು ಆಯ್ತು, ಹಾಂ ಆಯ್ತು. ಏನು ಬಟ್ಟೆ ಚೆಕ್ ಮಾಡಿದ್ರ?
ಹಾಂ ಬಟ್ಟೆ ಬಂದ ಬಂದ
ಬ್ಯಾಗಿಂದ ಬಟ್ಟೆ ಚೆಕ್ ಮಾಡಿದ್ರ?
Chandrakant sir sir sir
Sir sir sir sir yes sir.
ಒಂದು ಮಕ್ಕ ಕಾಣೋದು ಫೋಟೋ.
Sir ಬಟ್ಟೆ ತಪಾಸಣೆ ಮಾಡ್ತಿದ್ದಾರೆ. ತಪ ಬರ್ತದೆ ಬರ್ತದೆ ಕಂಟಿನ್ಯೂ ಫ್ರೇಮ್ ಇದೆ, ಲೈವ್ ಪಂಚ್ ಮಾಡ್ಕೊಳ್ರಿ. ಇಲ್ಲಿ ದಿನ ಒಳಗೆ ಹೋಗಿಲ್ಲ, ಜೈಲಿಗೆ ಹೋಗಿಲ್ಲ ಒಳಗಡೆ. ಹಾಂ ಹಾಂ ಬರ್ತಾರೆ, ನೀವು ಅಲ್ಲೇ ಸೇಮ್ ಅದೇ ಪ್ಲೇಸಿಗೆ ಬರ್ತಾರೆ, ಮತ್ತೆ ಬಂದು ಮತ್ತೆ ಒಳಗಡೆ ಹೋಗ್ತಾರೆ. ಹಾಂ ಎಲ್ಲ ಒಳಗೆ ಒಳಗಡೆ ಅದೇ ಬರಲೇಬೇಕು, ಅಲ್ಲಿಗೆ ಬರಬೇಕು. ಬಂದಳಿ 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 ಬಂದ ಬಂದ ಬಂದಳಿ ಬಂದಳಿ ಪಂಚ್. ಹಾಂ ಬಂದ್ ಮಾಡಿ ಬಂದ್ ಮಾಡಿ. ಹಾಂ ಬಂದ್ ಮಾಡಿ.
ತಿಪ್ಪೇಸ್ವಾಮಿ.
ಸೈನ್ ಮಾಡ್ತಾ ಇದ್ದೇನೆ, ಸೈನ್ ಮಾಡ್ತಾ ಇದ್ದೇನೆ ಸರ್. ಸ್ವಲ್ಪ ಸರಿ ಸರ್, ಸರ್ ಸ್ವಲ್ಪ ಸರಿ ಸರ್.
ಹಂಗಂದ್ರೆ ಹೆಂಗ್ರಿ? ಅಡ್ಡ ತೆಗೀರಿ, ಅಡ್ಡ ತೆಗೀರಿ, ಉದ್ದ ತೆಗೀರಿ ಅಂದ್ರೆ
ಬಂದು ಸೈನ್ ಮಾಡ್ತಾ ಇದ್ದೇನೆ, ಸೈನ್ ಮಾಡ್ತಾ ಇದ್ದೇನೆ.
ಮುಚ್ಚಿಬಿಡ್ತೀವಿ ಬಾಗಿಲಿಂಗ. ಸರ್ ಡಿ ಎಸ್ ಪಿ ಸಾಹೇಬ್ರೆ ಸರ್.
ಸರ್ ಸರ್ ಪೊಲೀಸರು ಸ್ವಲ್ಪ ಅಡ್ಡ ತೆಗೀರಿ ಸರ್. ಪೊಲೀಸರು ಸ್ವಲ್ಪ ಅಡ್ಡ ತೆಗೀರಿ ಸರ್. ಪೊಲೀಸರು ಸ್ವಲ್ಪ ಅಡ್ಡ ತೆಗೀರಿ.
ಒದ್ರಾಡ್ಬೇಡ್ರಿ. ಮತ್ತೆ ಸುಮ್ಮನೆ ಎಲ್ಲ ಬಂದ್ ಮಾಡಿಸ್ತಾರ, ಬೇಡ ಅಂತ.
ಹಾಂ ಸುಮ್ಮನೆ ಶಾಂತಿದಾಗಿರ್ರಿ.
ಎಲ್ಲ ಬಂದ್ ಮಾಡಿಸ್ಬಿಡ್ತಾರ ತೆಗೀರಿ ಅಂತ.
ಕೈ ಕೈ ಬರಲ್ಲ.
ಓಕೆ ಓಕೆ ಹಂಗೆ.
Sir D S P ಸಾಬ್ರ, ಸರ್ ಸರ್ ಸಾಬ್ರೆ sir
Sir sir sir sir sir
ಆಯ್ತು, ಒಳಗೆ ಒಂದು ನಡಿ.
Sir sir Chandrakant sir sir Chandrakant sir ಸಾಬ್ರೆ, ಚಂದ್ರಕಾಂತ್ ಸಾಬ್ರೆ.
sir sir ಸ್ವಲ್ಪ ಸರಿ ಸರ್.
ಹೋದ ಬಿಟ್ರೆ ಆಯ್ತು. ಸರಿ, ಒಂದ್ಸಲ ಬಂದ್ರೆ ಮುಗೀತು.
ಏ ಮುಗೀತು ಮುಗೀತು, ಹೋದ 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 ಬಿಡ್ರಿ. ಆಯ್ತು ಬಿಡ್ರಿ, ಆಯ್ತು ಬಿಡ್ರಿ.